ಹಾಯ್, ನನ್ನ ಹೆಸರು ಶ್ವೇತಾ ಅಂತ. ಸೊ ayushtv ನೋಡ್ತೀವಿ, ಚೆನ್ನಾಗಿ ಬರ್ತಾ ಇದೆ. ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದೀರಾ. ಮತ್ತು ಯೋಗದು health ಬಗ್ಗೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಸೊ ಚೆನ್ನಾಗಿದೆ, ಅಡಿಗೆದೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಅಡುಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಗಿತಾ ಅಂತ. ನಾನು ಬೆಂಗಳೂರಿಂದ ಹುಳಿಮಾವಿಂದ ಬರ್ತಾ ಇದ್ದೀನಿ, ಬನ್ನೇರುಘಟ್ಟ ರೋಡಿಂದ. ಸೊ ನಾವು ರೆಗ್ಯುಲರಾಗಿ ಈ mango ಮೇಳ ಆಗಿರ್ಬೋದು ಅಥವಾ ಅವರೇ ಬೇಳೆ ಮೇಳ ಆಗಿರ್ಬೋದು, ನಾವು ಪ್ರತಿ ವರ್ಷ ಭೇಟಿ ಮಾಡೇ ಮಾಡ್ತೀವಿ. ಸೊ ನಿನ್ನೆ ಫೇಸ್ಬುಕ್ಕಲ್ಲಿ ಗೊತ್ತಾಯಿತು ಇವತ್ತು ಹಾಕ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಡೇನೇ ಬಂದರೆ ಇನ್ನೂ ಯಾರೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಲ್ಲ, ಯೂಟ್ಯೂಬಲ್ಲಿ ಹಾಕಿರಲ್ಲ ಅಂತ ಅಂದ್ಬಿಟ್ಟು ರಶ್ ಕಮ್ಮಿ ಇರುತ್ತೆ ಅಂತ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ, ಎಲ್ಲ ಟೇಸ್ಟ್ ಮಾಡ್ತೀವಿ ಆಲ್ಮೋಸ್ಟು. ನಮಗಂತೂ ತುಂಬ ಇಷ್ಟ. ಬಜ್ಜಿ ಅಂತೂ ನನಗೆ ಫಸ್ಟ್ ಫೇವ್ರೇಟು. ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ. ayushtv ನೋಡ್ತೀವಿ ಸರ್.
ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ಅದು ಸಂಜೆ 7 o'clockಗೆ ಒಂದು ಸಣ್ಣ ಆಗೋದೊಂದು ಪ್ರೋಗ್ರಾಮ್ ಬರುತ್ತೆ ಬಾಸು.
ಓಕೆ,
ಆಮೇಲೆ ಅದರಲ್ಲಿ ಆಯುರ್ವೇದಿಕ್ ಟಿಪ್ಸು ಮತ್ತು ಯೋಗ ಟಿಪ್ಸು, ಆಮೇಲೆ ಧ್ಯಾನದ ಬಗ್ಗೆ ಹೇಳ್ತಾರೆ. ಅದೆಲ್ಲ ನಾನು ತುಂಬ ಫಾಲೋ ಮಾಡ್ತೀನಿ ಸರ್. ನಾನು ಕಂಟಿನ್ಯೂಸ್ ಆಗಿ ನಾನು ನೋಡ್ತೀನಿ ಸರ್.
ಬಂದಿದ್ದೀರಾ?
ಸರ್, ನಾನು ಕುಣಿಗಲಿಂದ ಬಂದಿದ್ದೀನಿ ಸರ್.
ಓ, ಇದಕ್ಕೋಸ್ಕರನೇ ಬಂದ್ರಾ?
ಹೌದು, ಇದಕ್ಕೋಸ್ಕರನೇ ಬಂದಿರೋದು.
ಓಕೆ, ayushtv ನೋಡ್ತೀರಾ?
ಹಾಂ ಸರ್, ನೋಡ್ತೀನಿ.
ಯಾವ್ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ಸರ್, ನಂದು ಯೋಗ ಮತ್ತು ಆಮೇಲೆ ಡಾಕ್ಟರ್ಸ್ ಸ್ವಲ್ಪ ಮಾತಾಡ್ತಿರ್ತಾರಲ್ಲ ಅದು, ಆ ಥರ ಇಷ್ಟ ಆಗುತ್ತೆ ಸರ್.
ಓಕೆ, ಹೌದಾ?
Yes sir.
Event ಹೆಂಗಿದೆ? ಚೆನ್ನಾಗಿದೆಯಾ?
ಈವೆಂಟ್ ತುಂಬ ಚೆನ್ನಾಗಿದೆ. ಆಲ್ ಟೈಪ್ಸ್ ಆಫ್ ಫುಡ್ ತುಂಬ ಇಷ್ಟ ಆಗ್ತಿದೆ. ಅದೇ ಐಸ್ ಕ್ರೀಮ್, ಬೋಂಡ, ಆಮೇಲೆ ಬಜ್ಜಿ, ಒಬ್ಬಟ್ಟು, ಒಂಥರ ಡಿಫ್ರೆಂಟ್ ವೆರೈಟಿ ಆಫ್ ಫುಡ್ನ ಟೇಸ್ಟ್ ಮಾಡ್ಬೇಕು ಅಂತ ಫೀಲ್ ಇತ್ತು.
ಓಕೆ, ಹ್ಞೂ ಹ್ಞೂ
ಬಟ್ ಇವತ್ತು ಫುಲ್ಫಿಲ್ ಆಯಿತು ಡ್ರೀಮ್ಸ್.
ಓಕೆ, ಎಲ್ಲ ಫುಲ್ಫಿಲ್ ಆಯಿತಾ?
ನನ್ನ ಹೆಸರು ಮೂರ್ತಿ ಅಂತ, ಶ್ರೀರಾಮ್ಪುರ ಬಂಡಡಿ ಸರ್ಕಲಿಂದ ಬಂದಿರೋದು. ಈ mango ಮಾವಿನ ಹಣ್ಣು ಇದು ಏನೋ ಮಾಡಿದ್ದಾರೆ ಮೇಳ ಅಂತ ಬಂದು ಚಿತ್ರಾನ್ನ ತಗೊಂಡಿದ್ದೀವಿ, ಚೆನ್ನಾಗಿದೆ. ಆಮೇಲೆ ರಸಮ್ ಚೆನ್ನಾಗಿದೆ. ಆಮೇಲೆ ಅದೇನೋ ಬೋಂಡ ಬಜ್ಜಿ ಅಂತ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ. ಟೇಸ್ಟ್ ಮಾಡ್ತೀವಿ, ಹಾಂ ನೋಡ್ತಾ ಇದ್ದೀವಿ.
ayushtv ನೋಡ್ತೀರಾ ಸರ್?
ಎಲ್ಲ ಎಲ್ಲ ಪ್ರೋಗ್ರಾಮ್ ನೋಡ್ತೀವಿ ನಿಮ್ಮದು ಐಸು.
ಯಾವ ಪ್ರೋಗ್ರಾಮ್ ಇಷ್ಟ ನಿಮಗೆ? ಮೇಡಮ್, ನಿಮ್ಮ ಹೆಸರು?
ಸ್ಮಿತಾ,
ಓಕೆ, ಎಲ್ಲಿಂದ ಬಂದಿರೋದು?
ಚಾಮರಾಜಪೇಟೆ.
ಹೌದಾ? ayushtv ನೋಡ್ತೀರಾ ಮೇಡಮ್?
ಹಾಂ, ನೋಡ್ತೀವಿ ಸರ್.
ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ನಂಗೆ ಮೇನ್ ಅದರಲ್ಲಿ health ಟಿಪ್ಸ್ ಕೊಡ್ತೀರಲ್ಲ, ಡಯಾಬಿಟಿಸ್ಗಾಗಲಿ, BPಗಾಗಲಿ, ಆಮೇಲೆ ಯೋಗ ಮಾಡೋದ್ರಿಂದ ಬಾಡಿ ಫ್ರೀನೆಸ್ ಆಗುತ್ತೆ.
ಓಕೆ,
ಮೇಯ್ನ್ ಅದರಿಂದ ಸ್ಟ್ರೆಸ್ ರಿಲೀಸ್ ಆಗುತ್ತೆ. ಆಮೇಲೆ ನಿದ್ದೆ ಬರ್ದಿರೋರಿಗೆ ಒಳ್ಳೆ ನಿದ್ದೆ ಬರುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ. ಆದ್ದರಿಂದ ಅದನ್ನ ನೋಡೋಕೆ ಸ್ವಲ್ಪ ಇಂಟ್ರೆಸ್ಟ್ ಆಗುತ್ತೆ. ಆಮೇಲೆ ಮಕ್ಳಿಗೂ ಕಲ್ಸೋಕೆ ತುಂಬ ಹೆಲ್ಪ್ಫುಲ್ ಆಗ್ತಾಯಿದೆ. ಈಗ ಮಕ್ಳೇನು ಮಾಡ್ತಾರೆ, ಜಸ್ಟ್ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ವೀಡಿಯೋ ಗೇಮ್ಸ್ ಆಡ್ಕೊಂಡು ಕೂತಿರ್ತಾರೆ. ಅದೇ ನಾವು ಇದನ್ನು ತೋರಿಸೋದ್ರಿಂದ ಅವ್ರು ಅದನ್ನು ಮಾಡ್ತಾರೆ, ಮೈಂಡು ಫ್ರೀ ಆಗುತ್ತೆ. ತುಂಬ ಚೆನ್ನಾಗಿದೆ ಸರ್.
ಭಾಳ ಖುಷಿ ಆಯ್ತು ನಮಗೆ. ನಮ್ಮ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು, ಅದ್ರದ್ದು ಮೇಳ ಮಾಡೋದ್ರಿಂದ ನಮಗೂ ಭಾಳ ಖುಷಿ ಆಯಿತು.
ಇನ್ನೂ ಖುಷಿ ಆಗುತ್ತೆ, ಯಾಕೆಂದರೆ ಇದು ಎಲ್ಲರ ಕಡೆಗೆ ಹೋಗುತ್ತೆ.
ಈ ದುಡ್ಡು ರೈತರಿಗೆ ಹೋಗುತ್ತೆ.
ಆಮೇಲೆ ರೈತ್ರಿಗೆ ಮೇಯ್ನ್ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ರೈತರು ಡೈರೆಕ್ಟ್ ಬಂದು ಇಲ್ಲಿ ಸೇಲ್ ಮಾಡೋದು, ಅವ್ರು ಬೇರೆಯವ್ರಿಗೆ ಕೊಟ್ಟು ಅವ್ರು ಮಾಡೋಕ್ಕೆ ಲಾಭ ಅವ್ರಿಗೆ ಇಲ್ಲಿ ಡೈರೆಕ್ಟಾಗಿ ಬರುತ್ತಲ್ಲ, ಇನ್ನೂ ಖುಷಿ ಆಗತ್ತೆ ನಮಗೆ.
ಇಂಥದ್ದು ಬಂದರೆ ನಮಗೂ ಖುಷಿ.
ಸರ್, ನಾವು ಬೆಂಗಳೂರು.
ಓಕೆ.
ಇವ್ರು ನಮ್ಮ ಫಿಯಾನ್ಸ್, ಇವರು ಶಿವಮೊಗ್ಗದಿಂದ ಬಂದಿದ್ದಾರೆ.
Oh, very good.
So ಇವ್ರನ್ನ ಮಾವಿನಕಾಯಿ ಮೇಳ, ಇದು ನಮ್ಮ ಫ್ರೆಂಡ್ ಒಬ್ಬರು ಹೀಗೆ ಇನ್ಸ್ಟಾಗ್ರಾಮಲ್ಲಿ ಹಂಚಿದ್ರು, ಈ ಥರ ಒಂದು ನಡೀತಾ ಇದೆ ಮೇಳ ಅಂತ ಹೇಳಿ.
ಹಾಂ, ಓಕೆ,
ಸೊ ಈಗ ಮಾವಿನಕಾಯಿ ಸೀಸನು, ಇದಕ್ಕಿಂತ ಒಳ್ಳೆ ಇದು ಒಕೇಶನ್ ಏನು ಅಂತ ಹೇಳಿ ಇವ್ರನ್ನ ಶಿವಮೊಗ್ಗದಿಂದ ಇಲ್ಲಿ ಕರೆಸಿದ್ವಿ.
correct. Oh, super.
So ಇವಾಗ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಬಿರಿಯಾನಿ, ಮಾವಿನಕಾಯಿ ಹೋಳಿಗೆ, ಆಮೇಲೆ ಮಾವಿನಕಾಯಿ ಸೀಕರ್ಣೆ.
Okay okay
ಇವಾಗ ನೆಕ್ಸ್ಟು ಮಾವಿನಕಾಯಿ ನಾಚೋಸಕ್ಕೆ ಬಂದಿದ್ದೀವಿ.
okay, next
Next cake, ice cream, ಈ ಥರದ್ದೆಲ್ಲ ಮುಂತಾದ ಮಾವಿನಕಾಯಿ, ಮಾವಿನ ಹಣ್ಣಿನ ಸಾಕಷ್ಟು ಇದು ತಿಂಡಿ ತಿನಿಸುಗಳಿವೆ.
variety. Okay.
So ಒಂದೊಂದಾಗಿ ಟ್ರೈ ಮಾಡ್ತಾ ಇದ್ದೀವಿ.
Oh my,
ಇವಾಗವರೆಗೂ ಟ್ರೈ ಮಾಡಿರೋದು ತುಂಬಾ ಚೆನ್ನಾಗಿದೆ.
super. Okay,
and ಈ ಥರ ಕರೆಕ್ಟ್ ಸೀಸನಲ್ಲಿ ಬಂದಿರೋದ್ರಿಂದಾಗಿ ಒಳ್ಳೆ ರುಚಿ ರುಚಿಯಾಗಿರೋ ಮಾವಿನಕಾಯಿ, ಮಾವಿನ ಹಣ್ಣು ಎರಡೂ ಇದೆ ಇಲ್ಲಿ.
ಹಾಂ, ಓಕೆ
ಸೊ ಬೇರೆ ಎಲ್ಲರೂ ಬಂದು ಇಲ್ಲಿ ತಿನ್ನಿ ಆನಂದಿಸಿ ಅಂತ ಹೇಳ್ತೀವಿ.
ಓಕೆ. ayushtv ನೋಡ್ತೀರಾ ಸರ್?
Definitely sir.
Okay, ಯಾವ್ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ಸರ್, ನಿಮ್ಮ ಟಿವಿನಲ್ಲಿ ಬೆಳಗ್ಗೆ ಬರೋ ಕೆಲವೊಂದು ಇದು health ಸಂಬಂಧಪಟ್ಟಿದ್ದು ಆ್ಯಂಡ್ ಬೆಳಗ್ಗೆ ಬರುವಂಥ ಕೆಲವೊಂದು ಯೋಗಕ್ಕೆ ಸಂಬಂಧಪಟ್ಟಿದ್ದು, ಈ ಥರದ್ದೆಲ್ಲ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡ್ತೀರಾ. ನಾನು ಹೆಚ್ಚಾಗಿ ಟಿವಿ ನೋಡಲ್ಲ, ಆದರೆ ನಮ್ಮನೇಲಿ ಹಾಕಿರ್ತಾರೆ, ಅವಾಗವಾಗ ನೋಡ್ತೀನಿ.
ಓಕೆ ಓಕೆ.